ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ನಮ್ಮ ಇವಾಗ ಎದ್ದಿರೋ ಟೈಮ್ ಆರೂವರೆಗೆ ಹೋಗೈತ್ರಿ ಟೈಮ್. ಆರೂವರೆಗೆ ಎದ್ದೀನಿ ಇಂದ ಎಷ್ಟಾಗೈತೇನೋ ಟೈಮಿಗೆ ಎಂಟು ಏಳುವರೆ ಆಗಿರ್ಬೇಕು. ಸಂಡೇ ಇರಲ್ಲ ಇವತ್ತು, ಲೇಟ್ ಆಗೈತೆ ನೋಡ್ರಿ ಏಳೋದು ಒಂದು ಸ್ವಲ್ಪ. ದಿನ ಹುಡುಗ ಹೇಳ್ತಿದ್ರಿ, ಅವನು ಇವತ್ತು ಶ ರವಿವಾರ ಐತಿ ಅಂತೇಳಿ ಅಭ್ಯಾಸ ಮಾಡೋದಿಲ್ಲತ್ತೆ, ಅವನು ಲೇಟ್ ಮಾಡ್ಯಾನ. ಹಾಸ್ಗೆ ತೊಳ್ಯಾಕತ್ತಿದ್ವಿ ನೋಡ್ರಿ, ಎಷ್ಟೆಲ್ಲ ಹಾಸ್ಗೆ ರೀ. ನಮ್ಮ ಮನೆ ತೊಳ್ಕೊಬೇಕ್ರಿ, ನೀರು ಬಂದವ್ರಿ ಮುಂಜಾನೆನೇ. ಮತ್ತು ಅಂಗಡಿಗೆ ಲೇಟ್ ಮಾಡಿ ಹೋಗೋದಾಕತ್ರಿ. ಬ್ಯಾರಲ್ನು ತೊಳೆದು ಎಲ್ಲ ತುಂಬಿಟ್ಟಾನ್ರಿ ಅವ. ಹಾಸ್ಗೆನೂ ಅಲ್ಲಿ ಒಯ್ದಿಟ್ಟಾನ್ರಿ. ಹಾಸ್ಗೆ ತೊಳೆದು ಹಾಕ್ಬೇಕ್ರಿ ಅಷ್ಟು. ಮನೆ ತೊಳ್ಕೊಬೇಕ್ರಿ ಎಲ್ಲ. ನಾ ಕಸ ಹೊಡ್ಕೊ ಮಟ್ಟ ಒಟ್ಟು ಬ್ಯಾರಲ್ ತೊಳೆದು ನೀರು ತುಂಬಿದ್ರೆ ಅವ ಬ್ಯಾರಲ್ ತುಂಬಿಟ್ಟ ಆಮೇಲೆ ಹಾಸ್ಗೆ ತೊಯ್ನು ಮಮ್ಮಿ ಅಂತ ಹೇಳಿ ನೀರು ಕಾಯಕತ್ತಾವ ನೋಡ್ರಿ ಇಲ್ಲಿ. ಲೇಟ್ ಆಗ್ತೈತಪ್ಪ ಅಂಗಡಿಗೆ ಹೋಗೋದು, ನೀವು ಹಾಸ್ಗೆ ತೊಳೆದು ಹಾಕಿ ಅಂಗಡಿಗೆ ಹೋಗಕತ್ತಿ ಅಂತಂದೆ ರೀ. ಅನ್ನ ನಾಷ್ಟ ಮಾಡೋದು ಲೇಟ್ ಆಕತೈತೆ, ಬಿಸ್ಕಿಟ್ ತರಕ್ಕೆ ಹೋಗ್ಯಾನ ನೋಡ್ರಿ. ಇಲ್ಲಿ ಎಲ್ಲ ಹಸನ್ ಮಾಡೀನಿ ರೀ. ಅವರು ಬಂದು ಹೋಗಿದ್ಕನ ನಾವು ಇಷ್ಟೆಲ್ಲ ಕೆಲಸ ಮಾಡೋದು ನೋಡ್ರಿ. ತಂಗಿ ಇದ್ದರ್ಲೆ ಮನ್ಯಾಗ ಡೆಲಿವರಿ ಆಗಿತ್ತು. ಡೆಲಿವರಿ ಆಗಿದ್ದ ಮನೆ ಹಂಗೆ ಬಿಡಾಕೆ ಬರ್ದಿಲ್ಲ ರೀ, ಹಸನ್ ಮಾಡ್ಬೇಕಾಗ್ತೈತೆ ರೀ ಎಲ್ಲ. ದೇವ್ರ ಪೂಜೆನೂ ಇಲ್ರಿ, ಹದಿನೈದು ದಿನ ಆಯಿತು. ದೇವ್ರ ಮನೆ ಇದು ಪಡ್ದ ಇದು ಸರಿಸಿ ಬಿಟ್ಟೈತ್ರಿ. ಆ ಕಡೆ ತೊಗದೇ ಇಲ್ರಿ ಅದ್ರದ್ದು ಶೆಂದನ. ಏನು ಹುಣ್ಣಿಮೆ ಬರಾಕತ್ತಿಲ್ಲ, ಅದಕ್ಕೆ ಸ್ವಚ್ಛ ಮಾಡ್ಕೋಬೇಕು. ಮನೆ ತೊಳ್ಕೊಳ್ಳೋದು, ಹಾಸ್ಗೆ ತೊಳೆದು ಹಾಕೋದು. ಆಡಿನ ಹಾಲು ಹಿಂಡ್ಕೊಂಬಂದಿನಿ ಒಂದು ಸ್ವಲ್ಪ ಚಹಾ ಮಾಡೀನಿ ರೀ. ಬಿಸ್ಕಿಟ್ ತರಕ್ಕೆ ಹೋಗ್ಯಾನ. ಚಹಾ ಕುಡಿದು ಹಾಸಿಗೆ ತೊಳಿತೀವಿ ರೀ. ಮುಂಜಾನೆ ಮುಂಜಾನೆ ಹಂಗೆ ಖಾಲಿ ಹೊಟ್ಟಿಲೆ ನಾನು ಹೊಟ್ಟೆ ಬಂದು ಫಸ್ಟ್ ಬಿಸ್ಕಿಟ್ ಬಿಸ್ಕಿಟ್ ತೊಗೊಂಬಂದು ನೋಡ್ರಿ, ತೋರ್ಸಕತ್ತಾನ. ಇನ್ನೊಂದಿಟ್ಟು ಬಿಸಿ ಮಾಡಪ್ಪ ಚಹಾ ಅದ, ಚಹಾ ಐತಿ.
ಈಟ ಮಾಡಿಲ್ಲ ಮತ್ತಂದು.
ಅಷ್ಟು ಸಾಕಪ್ಪ, ಚಹಾ ಭಾಳ ಇದು ಆಗ್ತೈತಿ, ತಗಾಕತ್ತೈತಿ ಜಾಸ್ತಿ ಕುಡಿಯತ್ತಾನ. ಚಹಾ ಮತ್ತು ಕಾಯ್ಸಾಕತ್ತಾನ. ಚಹಾ ಕುಡ್ದು ಮತ್ತೆ ಸಿಗ್ತೀವಿ ಸ್ನೇಹಿತರೆ. ಕೆಲಸ ಭಾಳ ಐತ್ರಿ ಇವತ್ತು. ಮನೆಯಿಂದೆಲ್ಲ ಕೆಲಸ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ನನಗಾರ ಹತ್ತು ಗಂಟೆ ಆಕೈತ್ರಿ ಇನ್ನು. ನೋಡಿ ಸ್ನೇಹಿತರೆ, ಎಲ್ಲ ಹಾಸಿಗೆಗಳು ಒಗೆದು ಹಾಕ್ರಿ, ಪರ್ಶಿ ಎಲ್ಲ ತೊಳ್ಕೊಂಡೆ ರೀ. ಕರೆಂಟ್ ಹೋಗ್ಬಿಟ್ಟಾರಿ. ಕರೆಂಟ್ ಹೋಗೋಣ ರೀ, ನೀರು ಕಾಯಿಸ್ಕೊಂಡು ಜಳಕ ಮಾಡ್ಬೇಕಂದ್ರೆ ಕರೆಂಟ್ ಹೋಗ್ಯಾರಿ. ಇನ್ನೊಂದು ಸ್ವಲ್ಪ ಬಾಂಡೆ ಅದಾರ, ಬಾಂಡೆ ತೊಳಿಬೇಕು. ಒಲಿ ಮ್ಯಾಗ ನೀರು ಕಾಸಕತ್ತೀನಿ ನೋಡ್ರಿ. ಕರೆಂಟ್ ಹೋಗ್ಯಾವ್ರಿ, ಏನು ಮಾಡೋದ್ರಿ ಲೈಟನ್ನ. ನಿನ್ನೇನೋ ಹೋಗಿದ್ರು ಸಂಜೆನ, ಇವತ್ತು ಏನು ಮಾಡ್ತಾವ ಏನಾರು ಪೂರ ಸಂಜೆನ ಹೋಗ್ತಾ ಏನು ಮಾಡ್ತಾವ. ಒಲಿ ಮ್ಯಾಗ ಕಾಸ್ಕೊಂಡು ಜಳಕ ಮಾಡ್ಬೇಕ್ರಿ. ನಾ ಅರುಣಾಗ ಹೊಟ್ಟೆ ಹಸ್ದೈತತ್ರ, ಇನ್ನೂ ಅಡ್ಗೆ ಮಾಡಿಲ್ಲಪ್ಪ, ಇನ್ನೂ ಜಳಕ ಮಾಡಿಲ್ಲ ಅಂಥೇಳಿ ನಮ್ಮ ಗಣೇಶನ ಕಳ್ಸಿದ್ರೆ ಅದಕ್ಕೆ ಜ ಬಡ ಬಡ ಜಳಕ ಮಾಡಿ ಒಂದು ಸ್ವಲ್ಪ ಅನ್ನಾರೆ ಮಾಡ್ತೀನಿ ರೀ. ಅವ್ನಿಗೆ ಸಾರು ಐತ್ರಿ, ಇನ್ನು ತಂಗ ರೊಟ್ಟಿ ಅದಾವ್ರಿ ಭಾಳ. ಮತ್ತು ಮಧ್ಯಾಹ್ನ ನೋಡಿದ್ರಿ ಏನಾರ ಬಿಸಿದು ಒಂದಿಟ್ಟು ಟೈಮ್ ಭಾಳ ಆಗೈತ್ರಿ. ಈಗ ಅಂಗಡಿ ಕಡೆ ಹೋಗ್ಬೇಕು ರೀ, ಜಳಕ ಮಾಡ್ತೀನಿ ರೀ ನಾನು. ಇನ್ನು ಜಳಕ ಮಾಡಿ ಹಾಸ್ಗೆ ಭಾಳ ಇದ್ದು ರೀ ಒಟ್ಟು. ಅವರು ಎಲ್ಲ ಏನೇನು ಮುಟ್ಟಿ ಅವ್ರು ಎಲ್ಲ ಇದು ಮಾಡಿದ್ದು ಅಷ್ಟು ಎಲ್ಲ ಒಗೆದು ಹಾಕೀನಿ ರೀ. ಒಗ್ದಕ್ಕೆ ಹಾಕ್ಬೇಕಾದ್ರೆ ರಾಮಾಯಣ ಆತ್ರಿ ಒಟ್ಟು. ಅವ ದೊಡ್ಡ ದೊಡ್ಡ ಎಲ್ಲ ತೊಳ್ದು ಹಾಕಿ ಹೋದ್ರೆ ಇವೆಲ್ಲ ಸಣ್ಣ ಒಟ್ಟು ಚೀಲಗಳು, ತಟ್ಟ, ಚಾಪಿ ಎಲ್ಲ ತೊಳ್ದು ಹಾಕಿ ನಾ ಬ ಒಟ್ಟು ಗೊಳೆ ಮಾಡಿಟ್ಟೇನಿ ರೀ. ಅವರೆಲ್ಲ ಒರೆಸ್ಕೊಂಡಿದ್ದು ಅರಿಬಿ ಮ ಅದು ಎಲ್ಲ ರೀ.
ನಿನ್ನೆ ಅರ್ಬಿ ನಾ ಮ್ಯಾಗ ಅದಾವ್ರಿ, ಅಲ್ಲೇ ಒಗದು ಹಾಕಿದಿನ ತೊಗೊಂಬಂದಿಲ್ಲ. ನೀರು ಬಂದ್ರೆ ಕೆಲಸ ಆತ್ರಿ. ಇವತ್ತು ರವಿವಾರ ಐತ್ರಲ್ಲ, ಅವ ಅದಾನತ್ತೆ ಬೇಷಾಗೈತ್ರಲ್ಲ, ಒಬ್ಬಾಕಿನ ಮಾಡ್ಕೊದಾಕತ್ರಿ. ಇನ್ನು ಹುಣ್ಣಿಮೆ ಬತ್ರಲ್ಲ, ಹುಣ್ಣಿಮೆಗೆ ಮತ್ತು ಈಗ ಹದಿನೈದು ದಿನ ಆತ್ರಿ ಪೂಜೆನ ಇಲ್ರಿ ದೇವ್ರದ್ದು. ದೇವ್ರ ಪೂಜೆ ಇರ್ಲಾರ ಬಟ್ಟೆಕ್ ರೀ. ಅದಕ್ಕೆ ತೊಳ್ಕೊಂಡು ಮನೆ ತೊಳ್ಕೊಂಡನ ಪೂಜೆ ಮಾಡ್ಬೇಕತ್ತೆ ನೋಡ್ರಿ. ಹುಣ್ಣಿಮೆ ಇನ್ನೂ ಎರಡು ಮೂರು ದಿನ ಐತ್ರಿ. ಅದ್ರ ದಶಿಂದ ಎಲ್ಲ ಹಸನ್ ಮಾಡ್ಕೊಂಡಿವ್ರಿ. ಇವತ್ತು ಹಸನ್ ಆಯ್ತು ರೀ. ಇನ್ನು ಆಕಳ ಗೋಮಂತ್ರ ಒಂದು ಸ್ವಲ್ಪ ತಂದು ಹೊಡೆದು ಬಿಟ್ಟಿವಿ ಅಂದ್ರೆ ರೀ ಮನೆ ಸ್ವಚ್ಛ ಆದಂಗೆ ರೀ. ಎಲ್ಲ ದೇವ್ರಿಗೆ ದಿಂಡ್ರಿಗೆ ಹೋಗ್ಬೇಕಾದ್ರೆ ಮಿರಿ ಹಸನ್ ಆದಂಗೆ ಆಗ್ಬಿಡ್ತೈತೆ ನೋಡ್ರಿ. ಜಳಕ ಮಾಡ್ತೀನಿ ರೀ, ನೀರು ಕಾಯ್ದವ್ರಿ ನಾನು ಇನ್ನು. ನೋಡಿ ಅಲ್ಲಿದೆಲ್ಲ ಕೆಲಸ ಮುಗಿಸ್ಕೊಂಡು ಬಂದೆ ರೀ. ಟೈಮ್ ಒಂದು ಗಂಟೆ ಆಗೈತ್ರಿ ಈಗ. ಒಂದು ಗಂಟೆ ಆಗೈತ್ರಿ ಟೈಮ. ಇವಾಗ ಟಿಚಿಂಗ್ ಮಾಡ್ಬೇಕು ರೀ. ನಿನ್ನೆ ಅಷ್ಟು ಅರ್ಜೆಂಟ್ ಅರ್ಜೆಂಟಾಗಿ ಬ್ಲೌಸ್ ಹೊಲದೆ ರೀ. ಮತ್ತು ಒಂಬತ್ತು ಗಂಟೆಗೆ ಬಂದು ಒಯ್ತು ನಂದಾರ ಬ್ಲೌಸ್ ರೀ. ಬಂದೇ ಇಲ್ರಿ ಅವ್ರು. ನನ್ನ ಮಗ ಕೇಳಿದೆ, ಬಂದಿದ್ರನಪ್ಪ ಮತ್ತು ಬ್ಲೌಸ್ ಒಯ್ಯಾಕ ಅಂತಂದೆ. ಬಂದಿಲ್ಲ ಮಮ್ಮಿ ಅವ್ರು ಅಂತಂದರೆ. ಹೀಗೆ ನೋಡ್ರಿ, ಕಸ್ಟಮರ ಅರ್ಜೆಂಟ್ ಅಂತ ಹಾಕಿರ್ತಾರೆ. ನಾವು ಎಷ್ಟೋ ಅರ್ಜೆಂಟ್ ಮಾಡಿ ಒಮ್ಮೊಮ್ಮೆ ಟೀಚ್ ಮಾಡಿಟ್ರು ಮೀರಿ ಒಯ್ಯಂಗಿಲ್ಲ ರೀ. ಹೊಲಿಲ್ಲ ಟೈಮ್ದಾಗ ಒಮ್ಮೊಮ್ಮೆ ಬಂದಿರ್ತಾರೆ ರೀ. ಹಿಂಗೆ ಮಾಡೋದು ಮಾಡ್ತಾರೆ ನೋಡ್ರಿ. ಇವತ್ತೇನು ಬ್ಲೌಸ್ ಹೊಲಿಯಂಗಿಲ್ಲ ರೀ, ಸೀರೆ ಪಿಕ್ಕು ಹಾಕ್ಬೇಕತ್ತೀನಿ ರೀ. ಹಾಕ್ಬೇಕತ್ ನಾ ಕುಂಡ್ರಬೇಕಂದ್ರೆ ಎಲಿ ಅವ್ರು ಬಂದ್ರಿ. ಎಲಿ ಅವ ಆಸಂಗಿದಿಂದ ಬರ್ತಾರೆ ರೀ ಎಲಿ ಅವರು ರವಿವಾರಕ್ಕೊಮ್ಮೆ ರೀ. ಇವ್ರ ಅಪ್ಪಾರು ಬರ್ತಿದ್ರಿ, ಭಾಳ ಚಲೋ ಇದ್ರಿ ಅಜ್ಜಾರು. ಪಾಪ ಅವ್ರಿಗೇನೋ ಆರಾಮಿಲ್ಲತ್ರಿ, ಅವ್ರ ಮಗ ತಂದು ಕೊಟ್ಟು ಹೊಂಟಾನ್ರಿ ಎಲಿ. ನಾ ಇರ್ಲಿಕ್ಕೆ ರೀ ಮನೆಗೆ ತಂದು ಕೊಡ್ತಿದ್ರೆ ತಂದು ಕೊಡ್ತಿದ್ರಪ್ಪ. ಏನು ಮಾಡೋದು, ನೀನು ಬಂದೆ ಅಂದ್ರೆ ನಾ ಒಮ್ಮೆ ಮನ್ಯಾಗ ಇರ್ತೀನು, ಅಲ್ಲಿ ನಂಬರ್ ಐತಿ, ಆ ನಂಬರ್ಗೆ ಫೋನ್ ಹಚ್ಚೋದು ಬಾರಪ್ಪ, ಹಾಗೆ ಹೋಗಕ್ಕೆ ಹೋಗಬೇಡ, ಎಲ್ಲಿ ಇರಂಗಿಲ್ಲ ನಮ್ಮ ಅಂಗಡ್ಯಾಗ ತಂದೆ ರೀ. ಆಯ್ತು ರೀ, ಹಚ್ತೀನಿ ರೀ ಅಕ್ಕೋರ. ನಮ್ಮ ಅಪ್ಪಾರು ಅಪ್ಪಾರಿಗೆ ವಯಸ್ಸಾಗೈತೆ ರೀ, ಇನ್ಮೇಲೆ ಬರಂಗಿಲ್ಲ ರೀ, ನಾನೇ ಬರ್ತೀನಿ ರೀ. ಆಯ್ತಪ್ಪ, ಫೋನ್ ಹಚ್ಚುತ್ತ ಬಾ ತಂದೆ ರೀ. ಗ್ಯಾಂಗರು ಹಾಗೆ ಅಂಗಡಿಗೆ ಬರಾಕತ್ತೈತೆ ರೀ. ಬ ಕೊಡೋದು ರೀ, ಸಂತೆ ಕೊಡೋದು, ಅದು ಬೇಕು ಇದು ಬೇಕು. ಲಮನ್ಗೆರದಾರ ಇವ್ರ ಭಾಷೆ ನನಗೆ ಅರ್ಥ ಆಗಂಗಿಲ್ಲ ರೀ. ಅವ್ರಿಗೆಲ್ಲ ಸಂತೆ ಕೊಟ್ಟು ಮಧ್ಯಾಹ್ನ ಎರಡು ಗಂಟೆ ಆಯ್ತು ರೀ. ಊಟ ಮಾಡಕ್ಕೆ ಹೋಗ್ಬೇಕತ್ತೆ. ಬರೀ ಯಾಕೆ ಏನೋ ಎರಡು ಮೂರು ದಿನ ಆಯ್ತು ಬರೀ ಸುಸ್ತು ಬರಾಕತ್ತೈತೆ ರೀ. ಗುಳಿಗೆ ಒಂದು ತೊಗೊಳೋದೈತ್ರಲ್ಲ, ಅದ್ರ ದಶಿಂದ ನಾವು ಊಟ ಮಾಡಿ ಬರ್ಬೇಕಂತ ಮನೆಗೆ ಹೊಂಟೀನಿ. ಗುಡಿ ಕಟ್ಟೋದು ನೋಡಿರಿ ನೋಡ್ರಿ, ಅದು ಮಷೀನ ಎಷ್ಟು ಅಂತ್ರ ಒಯ್ಲಾಕತ್ತೈತ್ರಿ. ಕಲ್ಲು ಒಯ್ದು ಮ್ಯಾಗ ಇಡ್ತೈತ್ರಿ ಅದು. ಅದು ಕೆಲಸ ಮಿಷನ್ ಇಲ್ದನ ಈ ಕೆಲಸ ನಡೆಯಂಗಿಲ್ಲ ನೋಡ್ರಿ. ಎಲ್ಲದಕ್ಕೂ ಮಷಿನ್ ಬೇಕಾ. ಇನ್ನೂ ಎಷ್ಟು ಕಲ್ಲು ಉಳ್ದಾವ್ರೆ, ಇನ್ನೊಂದು ಗುಡಿ ಕಟ್ಟಡ ಮಾಡ್ತಾರತ್ರೆ ಇದೇ ಕಲ್ಲಾಗ ರೀ. ಎಷ್ಟು ಒಂದು ಒಂದೂವರೆ ವರ್ಷ ಮ್ಯಾಗ ಆಯ್ತು ರೀ ಗುಡಿ ಕಟ್ಟಡ, ಇವಾಗ ಮುಗಿಲಾಕ ಬಂದೈತ್ರಿ. ನಾನು ಮನೆಗೆ ಊಟ ಮಾಡ್ಬೇಕತ್ತೆ ಹೊಂಟೀನಿ ರೀ. ಹಾಗೆ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡು ನೋಡಿರಿ. ಅದು ಚಂದ ಅನ್ಸಾಕತ್ರಿ. ಮ್ಯಾಗ ಎಷ್ಟು ಅಂತ್ರ ಎಬ್ಸೈತೆ ನೋಡ್ರಿ ಅದು ಸೊಂಡಿ ಪೂರ ರೀ ಮಾಡೈತ್ರಿ ಅದು. ಎತ್ ಇಷ್ಟೊತ್ತು ಕೆಳಗಿಂದ ಒಯ್ದು ಮ್ಯಾಗ ಅಂತ್ರ ಹಿಡ್ಕೊಂಡು ಹೋಗ್ತೈತ್ರಿ. ಮ್ಯಾಗ ಅವರು ಇರ್ತಾರೆ, ಮ್ಯಾಗಿನವ್ರು ಅವ್ರು ಇಟ್ಕೋತಾರೆ ನೋಡ್ರಿ ಅವು ಕಲ್ಲುಗಳು. ಮನ್ಯಾಗ ಕೌದಿ ಎಲ್ಲ ಒಗೆದು ಒಣಾಕೀನಿ ರೀ ಮ್ಯಾಳ್ಗೆ ಮ್ಯಾಗ. ಮಳೆ ಬರಾರ್ಗತ್ಲೆ ಆಗೈತ್ರಿ ಸ್ವಲ್ಪ, ಅವು ಕೌದಿ ತೆಗೆದಿಡ್ಬೇಕು. ಆ ಬಟ್ಟೆಗಳು ಇನ್ನೂ ಒಗಿಬೇಕು ರೀ ನಾವು. ಬಾಂಡೆ ಬಟ್ಟೆ ಎಲ್ಲ ಅದಾವು. ಮನ್ಯಾಂದು ಒಂದು ಕೆಲ್ಸದ ಟೆನ್ಷನ, ಅಂಗಡಿ ಗಿರಾಕಿದು ಒಂದು ಟೆನ್ಷನ, ಎಲ್ಲ ಕೂಡಿಸ್ರಿ ಒಂದು ಸ್ವಲ್ಪ ಹೆಲ್ತ್ ಒಂದು ಸ್ವಲ್ಪ ಇದು ಆದಂಗೆ ಆಗಿ ಟೆನ್ಷನ್ ಮಾಡ್ಕೊಂಡು ಕುಂಡ್ರದು ಆಗ್ಲಕತ್ತೈತ್ರಿ. ಬಟ್ಟೆನ ಹೊಲಿದಾಗೋಲಾಗೈತ್ರಿ. ಪೀಕೋ ಹಾಕ್ತಿ ಹಾಕು ಹಾಕೀನಿ ರೀ ಸೀರೆ ಒಂದು ಹತ್ತು ಸೀರೆ ಆದವು ರೀ ಪೀಕೋ ಹಾಕೋದು. ಇನ್ನೇನು ಮತ್ತು ಸಂಜೆ ಏನು ಆಗಂಗಿಲ್ಲ, ಸಂಜೆ ಗಿರಾಕಿ ಭಾಳ ಇರ್ತಾವೆ ರೀ, ಹೊಲಿದು ಆಗಂಗಿಲ್ಲ. ಹುಡುಗಂದು ಅಭ್ಯಾಸ ಆಗೋಲಾಗೈತ್ರಿ. ನಾನು ಬಟ್ಟೆ ಹೊಲ್ಕೋತ ಕೂತ್ನಂದ್ರೆ ಒಂದು ಅಭ್ಯಾಸ ಹಾಗೆ ಹಿಂದೆ ಉಳ್ಯಾಕತ್ತೈತ್ರಿ. ಮನ್ಯಾಗ ಮನೆಗೆ ಹೋಗ್ಬೇಕಾಕತ್ರಿ ಅವ ಅಭ್ಯಾಸ ಮಾಡಕ್ಕೆ. ನೋಡಿರಿ ಎಷ್ಟು ಧೂಳು ಬರ್ಲಾಕತ್ತೈತ್ರಿ ಮಿಷನ್ದು. ಪಾಪ ಅವ್ರು ಮಾಸ್ಕ್ ಹಾಕೋ ಬಾಯಿಗೆ ಅರ್ಬಿ ಕಟ್ಕೊಂಡಿರ್ತಾರೆ ಈ ಕಡೆ ಆ ಕಡೆ. ಅದ್ರ ದಶಿಂದ ನಮ್ಮ ವಿಡಿಯೋದಾಗ ಬರೀ ಮಷಿನ್ ಸೌಂಡ ಕೇಳ್ಸಕತ್ತಿರ್ತಾರೆ. ಮಿಷನ್ ಜೋರು ಇರ್ತಾರೆ, ಅವ್ರು ಸೌಂಡ್ನಾಗ ಏನೂ ಕೇಳಿಸೋದೇ ಇಲ್ಲ. ಅಲ್ಲಿ ವಾಯ್ಸ್ ಓವರ್ ಕೊಡಕತ್ತೀನಿ ನಾನು ಈಗ. ಅಲ್ಲಿ ಅಲ್ಲಿ ಮಾತಾಡ್ಬೇಕಂದ್ರೆ ಏನೂ ಕೇಳ್ಸಂಗಿಲ್ಲ ಒಂದು ಸ್ವಲ್ಪನೂ. ಮತ್ತು ಆ ಗಾಡಿಯವರು ಹಾಡು ಹಚ್ಬಿಟ್ಟಿರ್ತಾನೆ ರೀ ಅವ ಅಣ್ಣ. ಹಾಡು ಹಚ್ಬಿಟ್ಟಿರ್ತಾನೆ ರೀ. ನೋಡಿರಿ ಕೌದಿಗಳು ಕಾಣಕತ್ತಿರ್ಬೇಕು ನೋಡಿರಿ, ನಮ್ಮ ಮನೆ ಬ ಕಾಣಕತ್ತೈತ್ರಿ. ಮನೆ ನಾ ಅರ್ಧಂಬರ್ಧ ಉಳ್ದೈತ್ರಿ. ಏನು ಮಾಡೋದ್ರಿ, ಬಡವ್ರ ಮನೆ ರೀ, ಹಾಗೆ ಹಾಗೆ ಇಟ್ಕೊಂಡು ಕೂತೀವಿ ರೀ. ಅರ್ಧ ಕಟ್ಟಡ ಆಗೈತಿ, ಅರ್ಧ ಇಲ್ಲ ರೀ. ಹೊರಗೆ ಒಳಗೆ ಅಷ್ಟೇ ಗಿಲಾಯಿ ಮಾಡಿದ್ದೀವಿ ರೀ, ಹೊರಗೆ ಏನು ಗಿಲಾಯಿ ಮಾಡಿಲ್ಲ. ಈಚೆ ಕಡೆ ನಮ್ಮ ಅತ್ತಿ ಮನೆ ರೀ. ಹಂಗೆ ಸುತ್ತ ಹೊಡೆದು ಹೋದ್ರೆ ಒಂದಿಷ್ಟು ಲೇಟ್ ಆಗ್ತೈತೈತೆ. ಈ ಕಡೆ ನಡ್ಬರ್ಕಿಂದ ಆಶೆ ಹೋಗ್ತೀವಿ. ಕಸ ಅದಕ್ಕೆ ಸಿಕ್ಕಾಪಟ್ಟೆ ತುಂಬಿಟ್ಟೈತ್ರಿ ಇಲ್ಲಿ. ನಮಗೆ ಸೌಡ್ ಇರಂಗಿಲ್ಲ ರೀ, ಯಾರು ಕೇಳ್ಬೇಕು? ನಮ್ಮ ಅತ್ತಿಯವ್ರ ಮನ್ಯಾಗ ಇರ್ತಾರೆ ಖರೆ, ಅವರು ಕಿತ್ತಂಗಿಲ್ಲ ರೀ. ಅವ್ರು ಈ ಕಡೆ ಹಾಯಂಗಿಲ್ಲ ರೀ. ನಾನು ಒಬ್ಬಾಕಿ ಯಾವಾಗಾರ ಸಮೀಪ ಆಕೈತೆ ಹಾಯ್ದಾಕೈತೆ ರೀ. ನೋಡಿರಿ ಕೌದಿಗಳೆಲ್ಲ ಒಗೆದು ಹಾಕಿದೀವಿ ರೀ. ನೀರು ಅದಾವ್ರಿ ಇನ್ನೂ ನೀರು ಇವತ್ತು ಸಂಚನ ಅದಾವ್ರಿ ನೀರು. ಮುಂಜಾನೆ ನೀರು ಜಲ್ದಿ ಬಂದು ಹೊತ್ತೆಲ್ಲ ಕೆಲಸ ಮುಗೀತ್ರಿ. ಚಂತನ ನೀರು ಅದಾವ್ರಿ ಇಂದ ಒಂದೊಂದು ದಿವ್ಸ ನೀರನ್ನ ಇರಂಗಿಲ್ಲ ರೀ. ನೋಡ್ರಿ ಅವೆಲ್ಲ ಒಗೆದು ಹಾಕಿನು ಒಣಗಿದಾಗ ಅದಾವ್ರಿ. ಮೊದಲು ಊಟ ಮಾಡ್ತೀನಿ ರೀ. ಊಟ ಮಾಡಿ ನಿನ್ನೆ ಅರಿಬಿನ ಇನ್ನೂ ಮ್ಯಾಗ ಅದಾವ್ರಿ, ಇನ್ನೂ ಹಂಗೆ ಒಗ್ದಿದ್ದು ರೀ, ತೆಗ್ದೇ ಇಲ್ಲ ರೀ ಅವನ್ನ. ಸಂಜೆ ಒಗೆದು ಹಾಕೀನ್ರಲ್ಲ, ಅವನು ತೆಗಿಬೇಕು ರೀ. ಮನೆಗೆ ಬಂದು ನಮ್ಮ ಮನೆಯವ್ರು ಬಂದಿದ್ರೆ ಸಂಜೆನ ಆಗಿ ಹೋತು ನೋಡಿ. ಮನೆಯವ್ರು ಬಂದಿದ್ರೆ ಅವರು ಬರೋಣ ಒಂದು ಸ್ವಲ್ಪ ಚಕೋಲಿ ಮಾಡಿದೆ ರೀ. ಮಾಡಿಕೊಟ್ಟು ನಾವಟ್ಟು ಅವ್ರಟ್ಟು ಊಟ ಮಾಡಿ ಹೋಗಿ ಇನ್ನು ಉಳ್ದಿದ್ದು ಪೀಕು ಗುಡಿ ಎಷ್ಟು ಚಂದ ಕಾಣಕತ್ತೈತೆ ನೋಡಿರಿ ರಾತ್ರಿ. ಮನೆಗೆ ಹೊಂಟೀನಿ ರೀ ಈಗ ಅಂಗಡಿ ಹಿಕ್ಕೊಂಡು. ವಿಡಿಯೋನ ಮಾಡ್ಕೊಳಕ್ಕೆ ಆಗಲಿಲ್ಲ ರೀ ಇವತ್ತು. ಅವ ಇದ್ದಂದ್ರೆ ಸ್ವಲ್ಪ ಹಿಡಿತಿದ್ರಿ ವಿಡಿಯೋ ಮಾಡೋಕೆ. ಅವನು ಸಹ ಅಭ್ಯಾಸ ಮಾಡ್ಕೊಳಕ್ಕೆ ಹೋಗ್ಯಾನ ರೀ ಮನೆಗೆ. ಅದ್ರ ದರ್ಶನ ನಾನೇ ಮಾಡಕತ್ತೀನಿ ನೋಡಿರಿ. ಇದು ಗ್ಯಾಂಗರ್ ನೋಡ್ರಿ, ಅವರು ಜೋಪಡಿ ಹೆಂಗೆ ಹಾಕ್ಯಾರಿ. ಅವ್ರದ್ದು ಜೀವನಾನ ನೋಡಿರಿ, ಎಷ್ಟು ಸಣ್ಣ ಜೋಪಡಿ ಒಳಗೆ ತೆಗಿತಾರೆ. ಒಂದು ನಾಲ್ಕೈದು ತಿಂಗಳು ರೀ. ಮನೆ ಮಳೆ ಆಗಿಬಿಡ್ತ್ರಿ ಪಾಪ, ಎಲ್ಲದು ಹಸಿ ಹಸಿ ರೀ. ಸಜ್ಜಿ ಇಟ್ಕೋತೀರೇನ್ರಿ ನಿಮ್ಮ ಅಂಗಡ್ಯಾಗ? ಸಜ್ಜಿಗೆ ಇಲಿ ಆಗ್ಯಾವಂದ್ರಿ. ನಮ್ಮ ಅಂಗಡ್ಯಾಗೂ ಇಲಿ ಹಾಕವ್ರಿ, ಹೆಂಗೆ ಇಟ್ಕೊಂಡ್ರ ತನ್ನತ್ತೆ. ದಾರ್ಯಾಗ ಬರೋ ಮುಂದೆ ನಾಯಿ ಕುನ್ನಿಗಳು ರೀ, ನಾಲ್ಕೇನು ಐದು ನಾಯಿ ಕುನ್ನಿ ಅದಾವ್ರಿ ಒಂದೇ ಥರ ರೀ. ಆ ಜೋಪಡಿ ಕಡೆ ಒಂದು ಹೋಯ್ತು ರೀ. ಐದಾರು ನಾಯಿ ಕುನ್ನಿಗಳು ಅದಾವ್ರಿ. ಎಷ್ಟು ಚಂದ ಓಡಾಡಕತ್ತಿದ್ರಿ. ಮನ್ಯಾಗ ಹೋಗಿನ ಅಡ್ಗೆ ಮಾಡ್ಬೇಕು ರೀ. ವಿಡಿಯೋ ಹೆಂಗೆ ಬರ್ತೈತೆ ಗೊತ್ತಿಲ್ಲ ರೀ. ವಿಡಿಯೋ ರೋಡ್ ತುಂಬ ಓಡಾಡಕತ್ತಾವ ನೋಡಿ ನಾಯಿ ಕುನ್ನಿಗಳು ರೀ. ಹೆಂಗೆ ಬಂದೈತೇನೋ ವಿಡಿಯೋ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡಾಕ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾ ಹಾಕೋ ನೋಟಿಫಿಕೇಷನ್ ಮೊದಲೇ ಬಂದು ತಲುಪ್ತೈತೆ ನೋಡಿರಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾಳೆ ನೋಡಿದಾಗ ಸಿಗೋಣ. ಎಲ್ಲರಿಗೂ, ಎಲ್ಲ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಇಷ್ಟೊತ್ತನ ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು. ಹಾಗೆ ಬಾಯ್ ನೋಡಿರಿ.